ಎಲ್ಲರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಈಗಂತೂ ಸಿಕ್ಕಾಪಟ್ಟೆ ಚಳಿ. ಹೀಗಾಗಿ ಕೆಲವರು ರಾತ್ರಿ ಮಲಗುವಾಗ ಕಾಲಿಂದ ತಲೆವರೆಗೂ ಬೆಡ್ಶೀಟ್ ಅನ್ನ ಹಾಕೊಂಡು ಮುಸ್ಕ್ ಹಾಕೊಂಡು ಮಲಗ್ತಾರೆ. ನೀವು ಬೆಡ್ಶೀಟ್ ಅನ್ನ ಮುಖದ ತುಂಬಾ ಕವರ್ ಮಾಡಿ ಮಲಗ್ತೀರಾ? ಹಾಗಾದ್ರೆ ಹುಷಾರು. ಯಾಕೆ ಅಂದ್ರೆ ರಾತ್ರಿ ಮುಖಕ್ಕೆ ಮುಸುಕು ಹಾಕೊಂಡು ಮಲಗೋದು ತುಂಬಾನೇ ಡೇಂಜರ್ ಅಂತ ವೈದ್ಯರು ಹೇಳ್ತಾರೆ. ಜೀವ ಹೋಗೋ ಚಾನ್ಸಸ್ ಕೂಡ ಇರುತ್ತಂತೆ. ಅಯ್ಯೋ ಹೌದಾ ಅಂತೀರಾ? ಈ ವಿಡಿಯೋವನ್ನ ಫುಲ್ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಬೆಡ್ಶೀಟ್ ಅನ್ನ ಮುಖದ ತುಂಬಾ ಕವರ್ ಮಾಡಿ ಮಲಗೋದ್ರಿಂದ ಏನೆಲ್ಲ ಅನಾಹುತಗಳಾಗ್ಬೋದು, ಏನೆಲ್ಲ ಸಮಸ್ಯೆ ಉಂಟಾಗಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನಂಬರ್ 1, ಹೃದಯಾಘಾತ ಆಗೋ ಚಾನ್ಸಸ್ ಹೆಚ್ಚಿರುತ್ತೆ. ಚಳಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕೆಲವರು ಮುಖ ತಲೆಯನ್ನ ಮುಚ್ಕೊಂಡು ಮಲಗ್ತಾರೆ. ಇದರಿಂದ ದೇಹಕ್ಕೆ ಸರಿಯಾಗಿ ಆಕ್ಸಿಜನ್ ಸಪ್ಲೈ ಆಗೋದಿಲ್ಲ. ಇದರಿಂದ ಉಸಿರುಗಟ್ಟೋ ಹಾಗೆ ಆಗುತ್ತೆ. ಹೀಗಾಗಿ ಹಾರ್ಟ್ ಅಟ್ಯಾಕ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಉಸಿರಾಟಕ್ಕೆ ತೊಂದರೆ ಆಗ್ಬೋದು. ಇನ್ನು ಅಸ್ತಮಾ, ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಮುಸುಕು ಹಾಕೊಂಡು ಮಲಗುವುದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಇದರಿಂದ ಜೀವಕ್ಕೆ ಅಪಾಯ ಆಗ್ಬೋದು ಅಂತಾರೆ ಡಾಕ್ಟರ್ಸ್. ನಂಬರ್ 2, ಶ್ವಾಸಕೋಶದ ಸಮಸ್ಯೆ. ಮುಖಕ್ಕೆ ಹೊದಿಕೆ ಹೊತ್ಕೊಂಡು ಮಲಗೋದ್ರಿಂದ ಸರಿಯಾಗಿ ಗಾಳಿ ಆಡೋದಿಲ್ಲ. ಇದರಿಂದ ಶ್ವಾಸಕೋಶ ಸಂಕುಚಿತಗೊಳ್ಳುತ್ತೆ, ಉಸಿರಾಟದ ಸಮಸ್ಯೆ ಆಗತ್ತೆ. ಯಾವುದೇ ಕಾರಣಕ್ಕೂ ನಿದ್ರೆ ಮಾಡೋ ಟೈಮಲ್ಲಿ ಉಸಿರಾಟದ ಸಮಸ್ಯೆ ಆಗ್ಬಾರ್ದು. ಇದರಿಂದ ಪ್ರಾಣಕ್ಕೆ ಅಪಾಯ ಅಂತಾರೆ ತಜ್ಞರು. ಈ ಅಭ್ಯಾಸ ಹೀಗೆ ಕಂಟಿನ್ಯೂ ಆದ್ರೆ ಕ್ರಮೇಣ ತಲೆನೋವು ಹಾಗೂ ಅಸ್ತಮದಂತಹ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು. ವೈದ್ಯರ ಪ್ರಕಾರ ಮುಸುಕು ಹಾಕಿ ಮಲಗೋದ್ರಿಂದ ಆಮ್ಲಜನಕ ಸರಿಯಾಗಿ ಸಿಗೋದಿಲ್ಲ, ರಕ್ತ ಪರಿಚಲನೆಯ ಮೇಲೆ ಪರಿಣಾಮ ಬೀರುತ್ತಂತೆ. ನಂಬರ್ 3, ಆಯಾಸ. ನಾನು ಆಗ್ಲೇ ಹೇಳ್ದೆ, ಮುಸುಕು ಹಾಕೊಂಡು ಮಲಗಿದ್ರೆ ಆಮ್ಲಜನಕ ಸರಿಯಾಗಿ ಸಪ್ಲೈ ಆಗಲ್ಲ ಅಂತ. ಆಮ್ಲಜನಕ ಸರಿಯಾಗಿ ಸಿಕ್ಕಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಆಯಾಸ ಆಗತ್ತೆ. ಇದರಿಂದ ತಲೆ ಸುತ್ತು ಬರ್ಬೋದು, ವಾಕರಿಕೆ ಬಂದಂಗಾಗತ್ತೆ. ಬಾಯಿ ಮೂಗು ಎರಡೂ ಕೂಡ ಕವರ್ ಆಗಿ ಮಲಗೋದ್ರಿಂದ ಮಾನಸಿಕ ಆರೋಗ್ಯದ ಮೇಲೂ ಕೂಡ ದುಷ್ಪರಿಣಾಮ ಬೀಳ್ಬಹುದು. ಇದು ಕೆಲ ಸಂಶೋಧನೆಯಲ್ಲಿ ಬಹಿರಂಗ ಕೂಡ ಆಗಿದೆ. ನಂಬರ್ 4, ಚರ್ಮಕ್ಕೆ ಹಾನಿಯಾಗಬಹುದು. ಅದರಲ್ಲೂ ಚಳಿಗಾಲದಲ್ಲಿ ಮುಖಕ್ಕೆ ಬೆಡ್ಶೀಟ್ ಹಾಕೊಂಡು ಮಲಗೋದ್ರಿಂದ ಅಶುದ್ಧ ಗಾಳಿ ಹೊರಗಡೆ ಹೋಗೋದಿಲ್ಲ. ಈ ಕೆಟ್ಟ ಗಾಳಿ ತ್ವಚೆಯ ಬಣ್ಣ ಮಾಸುವ ಹಾಗೆ ಮಾಡುತ್ತೆ. ಸೊಕ್ಕು, ಮೊಡವೆ ಜೊತೆಗೆ ಬೇರೆ ಬೇರೆ ಚರ್ಮದ ಸಮಸ್ಯೆ ನಿಮ್ಮನ್ನ ಕಾಡಬಹುದು.
ನಂಬರ್ 5, ಕೂದಲು ಉದುರ್ಬೋದು. ತಲೆಯನ್ನ ಹೊದಿಕೆಯಿಂದ ಹೊದ್ದು ಮಲಗೋದ್ರಿಂದ ಕೂದಲಿನ ಬೇರುಗಳು ದುರ್ಬಲ ಆಗುವ ಸಾಧ್ಯತೆ ಇರುತ್ತಂತೆ. ಇದರಿಂದ ಕೂದಲು ಉದುರೋದಕ್ಕೆ ಶುರುವಾಗುತ್ತೆ. ಇಷ್ಟೇ ಅಲ್ಲ, ಮುಸುಕು ಹಾಕಿ ಮಲಗಿದ್ರೆ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಇದರಿಂದ ನಿಮ್ಮ ಬಾಡಿ ಬೆವರೋದಕ್ಕೆ ಶುರುವಾಗುತ್ತೆ. ಇದರಿಂದ ನಿಮ್ಮ ನಿದ್ದೆಗೆ ಸಮಸ್ಯೆ ಆಗುತ್ತೆ. ನಿದ್ರೆ ಕಡಿಮೆ ಆದ್ರೆ ಏನೆಲ್ಲ ಪಾಡು ಪಡಬೇಕಾಗತ್ತೆ ಅನ್ನೋದು ನಿಮ್ಗೆ ಗೊತ್ತು. ಇನ್ನು ಅದರಲ್ಲೂ ಮುಖ್ಯವಾಗಿ ಶ್ವಾಸಕೋಶದ ಸಮಸ್ಯೆ ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರು, ಅಸ್ತಮಾ ಇರೋರು ಯಾವುದೇ ಕಾರಣಕ್ಕೂ ಬೆಡ್ಶೀಟನ್ನು ಮುಖದ ತುಂಬ ಕವರ್ ಮಾಡಿಕೊಂಡು ಮಲಗಲೇಬಾರ್ದು ಅಂತ ವೈದ್ಯರು ಹೇಳ್ತಾರೆ. ಹೀಗಾಗಿ ಜೋಪಾನ. ಕಂಪ್ಲೀಟ್ ಆಗಿ ಬೆಡ್ಶೀಟ್ ಹೊತ್ಕೊಂಡು ಮಲಗಿದ್ರೆ ಏನೂ ಸಮಸ್ಯೆ ಆಗಲ್ಲ ಅಂತ ಅಂದ್ಕೊಂಡಿರ್ತಾರೆ ಕೆಲವರು. ಆದ್ರೆ ನಮ್ಗೆ ಗೊತ್ತಿಲ್ಲದೆ ಏನೆಲ್ಲ ಸಮಸ್ಯೆ ಆಗತ್ತೆ ಅನ್ನೋದು ಈಗ ನಿಮ್ಗೆ ಗೊತ್ತಾಗಿರುತ್ತೆ. ಹೀಗಾಗಿ ಸ್ವಲ್ಪ ಹುಷಾರು, ಫುಲ್ ಹೊತ್ಕೊಂಡು ಮಲಗಿ, ಆದ್ರೆ ಮುಸುಕ್ ಹಾಕೊಂಡು ಮಲಗಬೇಡಿ. ಅಯ್ಯೋ, ನಾನ್ ಮುಸುಕು ಹಾಕೊಂಡು ಯಾವಾಗ್ಲೂ ಮಲಗ್ತೀನಿ, ನಂಗೇನೂ ಆಗ್ಲಿಲ್ವಲ್ಲ ಅಂತ ಈಗ ಕೆಲವರು ಹೇಳ್ಬೋದು. ಆದ್ರೆ ಎಚ್ಚರದಿಂದ ಇರಿ. ಯಾಕೆ ಅಂದ್ರೆ ನಮ್ಮ ನಸೀಬು ಕೆಟ್ಟಾಗ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆ ಸ್ವಲ್ಪ ಹುಷಾರು, ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಗೆ ನೆನಪಿದ್ರೆ ಅಷ್ಟೇ ಸಾಕು. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಮತ್ತೆ ಎಲ್ಲರಿಗೂ ಹೆಲ್ಪ್ ಆಗುವಂತಹ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಮಸ್ಕಾರ.